ಇಷ್ಟು ಎತ್ತರದಿಂದ ಇಷ್ಟು ಬತ್ತ ಇಷ್ಟೇ, ಇದ್ರ ಮೇಲೆ ಇಲ್ಲ ಕುಲಾಸ್ ನೋಡಿ.
ಹ್ಞೂ.
ಹೀಗೆ ಉಗುರು ಕಣ್ಣೆಲ್ಲ ಹೀಗೆ ಅದು ಆರ್ಭಟ ನೋಡಿದ್ನಲ್ಲ ನೋಡಿ, ಅವ್ರ ತೀರ ಬಣ್ಕ ಎಲ್ಲ ಬರೋದು. ಅವ್ರು ಏನೂ ಮಾಡಲ್ಲ, ಏನೂ ಮಾಡಕ್ ಹೋಗಲ್ಲ. ನುಕ್ಕತ್ತೆಲ್ಲ ಕುಂದ್ಗ ಬಲ ಹಾಚೋರಿ ಬಿತ್ತು ಏಟು.
ಸಿಕ್ಕಕತ್. ಹಾಂ
ಅಲ್ದ ನಂಗೆ ಸಿಗ್ತಿರ್ಲಿಲ್ಲ ಅದು.
ಹಾಂ ಹಾಂ
ಇರೋದ್ನು ಹೇಳ್ತೀನಿ. ಬಂದು ನಿನ್ನ ಅಲ್ಸನ್ ಮಾಡ್ತಾನೆ ಗುಂದೆದಲ್ಲ, ಅಲ್ಲಿಗಾರು ನುಗ್ಬಿಡೋದು, ಕಬ್ಗಾರು ನುಗ್ಗ.
ಆಗಲಿ.
ಇನ್ನೇನ ಅದಕ್ಕೆ ನಾ
ಅದೇ ಪುಟ್ಟಿಂಗಪ್ಪನ ಗದ್ದಲ್ಲಿ ಎಲ್ಲ ಮೇಯ್ತಿದ್ದು. ಸಿ ಶಂಕರಪ್ಪನು ಎಲ್ಲ ಮಾತಾಡ್ಸ್ಕೊತೀನಿ ಗೊತ್ತಾಳೆ ಎಲ್ಲಿ ಕೇಳ್ದ.
ಹ್ಞೂ.
ಮರಿನೂ ನೋಡ್ಕೊಂಡು ಫೋಟೋ ಹೊಡೆದ. ನೋಡಿ, ಇದೇ ಜಾಗದಲ್ಲಿ ಇದ್ದೀನಿ ಈಗ, ಹಿಂಗಾಗ ನಾಯಿಗೆ ಊಟ ಹಾಕಿದ್ರೆ ಅದು ಹಾಕಿದ್ರೆ ಅಂತ ಕೇಳ್ದ ಅವನು. ಅಂತ ಹೋದ್ರೆ ಏನು ಮಾಡೋಕದ್ದು? ಪ್ರಾಣಿ ಹೋದ್ರು ಅಲ್ಲಿ ಈ ಥರ ಅನಾಹುತ ಆದ್ರೆ ನಾವು ಏನು ಮಾಡೋಕದ್ದು?
ಹ್ಞೂ.
ನಮ್ಮನ್ನಾದ್ರೆ ಆದ ತಕ್ಷಣ ಅರೆಸ್ಟ್ ಮಾಡಿ ತಗೊಂಡೋಗ್ತಿದ್ದಾರೆ.
ಅನ್ನೋ ಪಾಟಿ ಇತ್ತು ಮೊಕ ಪಾಪ. ಸದ್ಯ ಈಗ ಬದಿ ಕಾಣದ ಅದು ಕೆಲ ಇಲ್ದ ಮೇಲೆ.